ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವದರ್ಶನ ಕನ್ನಡ ದಿನಪತ್ರಿಕೆಯ ಸಂಯುಕ್ತಾಶ್ರಯದಲ್ಲಿ ನಡೀತಕ್ಕಂಥ VD debate Kannada news channel. ನಾನು ನಿಮ್ಮ ಹನುಮಂತ ಐಹೊಳೆ. ವೀಕ್ಷಕರೇ, ಇವತ್ತು ನಾವು ಬರ್ತಕ್ಕಂಥದ್ದು ಸ್ವಲ್ಪ ಕೆಲಸದ ಒತ್ತಡಗಳಿಂದ ಶೂಟ್ ಮಾಡ್ತಕ್ಕಂಥದ್ದು ರಾತ್ರಿ ಆಗಿದೆ. ಆದರೂ ಕೂಡ ಇದು ನಿಜವಾಗ್ಲೂ ನಮ್ಮ ಎಲ್ಲ ಭಾರತೀಯ ಸತ್ಪ್ರಜೆಗಳು ತಲೆ ತಗ್ಗಿಸ್ಲೇಬೇಕಾಗಿರ್ತಕ್ಕಂಥ ಒಂದು ವಿಚಾರ. ಯಾಕಂದ್ರೆ ಭಾರತದ ನೆಲದಲ್ಲಿ ಹುಟ್ಟಿ ಇಲ್ಲಿ ಅನ್ನ ನೀರು ಗಾಳಿಯನ್ನು ಸೇವನೆ ಮಾಡಿ ನಮ್ಮ ದೇಶಕ್ಕೆ ದ್ರೋಹ ಮಾಡ್ತಕ್ಕಂಥ ಎಷ್ಟೋ ಜಿಹಾದಿಗಳು ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು ನಾಚಿಕೆಗೇಡು. ಇದಕ್ಕೆ ಸಂಬಂಧಪಟ್ಟಂಗೆ ಅದು ಕರ್ನಾಟಕದಲ್ಲಿ ಇಂಥವ್ರು ದಿನ ದಿನಕ್ಕೆ ದಿನ ದಿನಕ್ಕೆ ಬೆಳೀತಾ ಇದ್ದಾರಲ್ಲ, ಎದ್ದು ಕಾಣ್ತಾ ಇದ್ದಾರಲ್ಲ, ಅಂದ್ರೆ ಇಲ್ಲಿ ಆಡಳಿತ ಮಾಡ್ತಕ್ಕಂತಹ ಒಂದು ಸರ್ಕಾರ ಆಗಿರ್ಬೋದು ಅಥವಾ ಆಡಳಿತ ವರ್ಗ ಆಗಿರ್ಬೋದು ಎಷ್ಟು ಬೇಜವಾಬ್ದಾರಿತನವನ್ನು ತೋರಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಮೊನ್ನೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಜಿಂದಾಬಾದ್ ಕೂಗಿರ್ತಕ್ಕಂಥ ಕೆಲವೊಂದಿಷ್ಟು ಜಿಹಾದಿ ಮನಸ್ಥಿತಿ ಉಳ್ತಕ್ಕಂಥವ್ರು ಇವತ್ತು ಕರ್ನಾಟಕದ ರಾಯಚೂರು ಜಿಲ್ಲೆಯಲ್ಲಿ ಪಾಕಿಸ್ತಾನ ಪರ ಜಿಂದಾಬಾದ್ ಕೂಗಿರ್ತಕ್ಕಂಥ ಘಟನೆ ಬೆಳಕಿಗೆ ಬಂದಿರತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಯುವಕರು ಏನಾದಾರಪ್ಪ ಅಂದ್ರೆ ನರಸತ್ತ ನಾಮರ್ಥರಂತೆ ನಡೀತಾ ಇದ್ದಾರ. ಪಾಕಿಸ್ತಾನ ಪರ ಜಿಂದಾಬಾದ್ ಕೂಗಿದಾಗ ಅದನ್ನು ವಿರೋಧ ಮಾಡಬೇಕಾಗಿರ್ತಕ್ಕಂತಹ ಆ ನಾಮರ್ಥರು ಅದಕ್ಕೂ ಕೆಲವೊಂದಿಷ್ಟು ಜನ ನಕ್ಕು ಬಿಟ್ಟು ತಲೆ ತಗ್ಗಿಸ್ಕೊಂಡು ಹೋಗ್ತಾ ಇದ್ದಾರ. ಅಂದ್ರೆ ಇಂಥವ್ರು ಭಾರತದ ನೆಲದಲ್ಲಿ ಹುಟ್ಟಿಯೂ ಕೂಡ ವೇಸ್ಟ್. ಗಡಿಯಲ್ಲಿ ಭಾರತ ದೇಶದ ವೀರ ಯೋಧರು ದೇಶಕ್ಕಾಗಿ ತಮ್ಮ ತನುಮನವನ್ನ ಅರ್ಪಿಸಿ ಈ ಕಡೆ ತಮ್ಮ ಕುಟುಂಬವನ್ನ ಬಿಟ್ಟು ಗಡಿಯಲ್ಲಿ ಪ್ರಾಣಾರ್ಪಣೆ ಮಾಡ್ಲಿಕ್ಕೆ ತಯಾರಾಗಿದ್ದರೆ, ಗಡಿಯೊಳಗಡೆ ಇರ್ತಕ್ಕಂಥ ಕೆಲವೊಂದಿಷ್ಟರು ಯಾವುದೋ ಒಂದು ಪಕ್ಷದ ಪರವಾಗಿ ಪ್ರಚಾರ ಮಾಡ್ಲಿಕ್ಕೆ ಬಂದಿರತಕ್ಕಂಥವ್ರು ದೇಶಕ್ಕೆ ಬಂದಿರತಕ್ಕಂತಹ ಕಂಟಕಗಳನ್ನು ಎದುರು ವಾದಿಸೋದು ಬಿಟ್ಟು ಅವರು ಜಿಂದಾಬಾದ್ ಅಂದ ತಕ್ಷಣ ಅದನ್ನು ಸಮರ್ಥನೆ ಮಾಡ್ಕೊಳ್ಳೋ ರೀತಿಯಲ್ಲಿ ತಲೆ ತಗ್ಗಿಸಿ ಹೋಗ್ತಾ ಇದ್ದಾರ. ಆದ್ರೆ ಗಂಡಸ್ರು ಹೌದಾ ಅಲ್ಲೋ? ಈ ಹಿಂದಿದ್ರು ಎಷ್ಟೋ ಕ್ರಾಂತಿಕಾರಿಗಳು ದೇಶ ವಿರೋಧಿ ಘೋಷಣೆ ಬಂದ ತಕ್ಷಣನೇ ಅವ್ರ ವಿರುದ್ಧ ಸಿಡಿದೇಳ್ತಾ ಇದ್ರು, ಅವ್ರನ್ನ ವಿರೋಧ ಮಾಡ್ತಾ ಇದ್ರು, ಅಂತವ್ರನ್ನ ಬಗ್ಗ ಬಡಿಬೇಕು ಅಂತ ನಿಲ್ತಾ ಇದ್ರು. ಇದು ಬೇರೆ ಯಾವುದೋ ಅಲ್ಲ, ರಾಯಚೂರಿನ ಕಾಂಗ್ರೆಸ್ ಪಕ್ಷದ ಯಾವನೋ ಒಬ್ಬ ಸಚಿವನ ಮಗ ಅಂತ, ರವಿ ಏನೋ ಅಂತ ಹೇಳ್ಬಿಟ್ಟು ಅವನ ಹೆಸರು. ಅದ್ರದ್ದು ಪರಿಪೂರ್ಣ ಮಾಹಿತಿ ಇನ್ನೂ ಸಿಕ್ಕಿಲ್ಲ, ಬರೀ ವಿಡಿಯೋ ಕಳಿಸಿರ್ತಕ್ಕಂಥದ್ದು. ಅವನ ಪ್ರಚಾರದಲ್ಲಿ ಅವನನ್ನು ಹೊತ್ಕೊಂಡ್ಬಿಟ್ಟು ಮೆರೆಸ್ತಾ ಹೋಗ್ತಾ ಇದಾರ ಮಿನಿಸ್ಟರ್ ಮಗನ್ನು. ಅಂದ್ರೆ ಅವನಿಗೂ ಕೂಡ ಕನಿಷ್ಠ ಪರಿಜ್ಞಾನ ಇಲ್ವಾ? ದೇಶ ವಿರೋಧಿ ಕೂಗು ಕೇಳ್ತಾ ಇದೆ ಅಂತಂದ್ರೆ ಅದನ್ನು ಪ್ರಶ್ನೆ ಮಾಡಿಬಿಟ್ಟು ವಿರೋಧ ಮಾಡ್ತಕ್ಕಂತಹ ಗಟ್ಸ್ ಇಲ್ಲ ಅವನಿಗೆ. ಇದ್ರೊಳಗೆ ನೀವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು, ಹಂಗಾರೆ ನಮ್ಮ ದೇಶದಲ್ಲಿರ್ತಕ್ಕಂಥ ಜಿಹಾದಿಗಳ ಮನಸ್ಥಿತಿ ಎಲ್ಲಿವರೆಗೂ ಹೋಗ್ತಾ ಇದಪ್ಪ ಅಂದ್ರೆ ಬಹಿರಂಗವಾಗಿ ಹಾಡು ಹಗಲೇ ಎಲ್ಲರ ಮಧ್ಯದಲ್ಲಿ ನೇರವಾಗಿ ಘಂಟಾಘೋಷವಾಗಿ ಹೋಗ್ತಾ ಇದ್ದಾರ ಪಾಕಿಸ್ತಾನ ಪರವಾಗಿರ್ತಕ್ಕಂಥ ಘೋಷಣೆಗಳನ್ನ. ಅದನ್ನು ನೋಡ್ಕೊಂಡ್ಬಿಟ್ಟು ನರಸತ್ತ ನಾಮರ್ದರಂತೆ ಇನ್ನೂ ಕೆಲವೊಂದಿಷ್ಟು ಜನ ಸುಮ್ಮನೆ ಹೋಗ್ತಾ ಇದ್ದಾರ.
ಹಾಗಾದ್ರೆ ಅಲ್ಲಿರ್ತಕ್ಕಂಥ ಆಡಳಿತ ವರ್ಗ ಏನ್ ಮಾಡ್ಲಿಕ್ಕತ್ತದ? ಇವತ್ತು ಅದ್ರ ಪರವಾಗಿ ಘೋಷಣೆ ಕೂಗ್ತಾರ, ನಮ್ಮ ದೇಶಕ್ಕೆ ಬಾಂಬ್ ಹಾಕ್ತಾರ, ಭಾರತೀಯರನ್ನು ಕೊಲ್ತಾ ಹೋಗ್ತಾರ. ಅದಕ್ಕೆ ಮತದಾರರೇ, ನೀವು ನಿಜವಾಗ್ಲೂ ಹೇಳ್ತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ನಮ್ಮ ದೇಶದ ರಕ್ಷಣೆ ಆಗಬೇಕಾದ್ರೂ ಒಬ್ಬ ದಕ್ಷ, ಒಬ್ಬ ಪ್ರಬಲವಾಗಿರತಕ್ಕಂಥ ಅಭ್ಯರ್ಥಿ, ಒಬ್ಬ ಪ್ರಬಲವಾಗಿರ್ತಕ್ಕಂಥ ಸೇವಕ, ಪ್ರಬಲವಾಗಿರ್ತಕ್ಕಂಥ ನಾಯಕ ಬೇಕು. ಇಂಥವ್ರೆಲ್ಲ ಮಟ್ಟ ಹಾಕ್ತಕ್ಕಂಥವ್ರು ಬೇಕು, ಇಂಥವ್ರನ್ನೆಲ್ಲ ಸೆದೆ ಬಿಡಿತಕ್ಕಂಥವ್ರು ಬೇಕು. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ನೀವು ಓಟ್ ಕೊಡಬೇಕು. ವಿದೇಶದಲ್ಲಿ ಹೋಗಿ ಭಾರತದ ವಿರುದ್ಧವಾಗಿ ಏನೇನೋ ಮಾತಾಡ್ತಕ್ಕಂಥವ್ರು ಎಷ್ಟೋ ಜನ ನಾಯಕರಿದಾರ. ಇನ್ನು ಕೆಲವೊಂದಿಷ್ಟು ಮಂದಿ ಭಾಷಣದಲ್ಲಿ ಏನು ಮಾತಾಡ್ಬೇಕಂತಕ್ಕಂಥ ಪರಿಜ್ಞಾನ ಇಲ್ದೇನೆ ಅಪಹಾಸ್ಯಕ್ಕೆ ಈಡಾಗಿರ್ತಕ್ಕಂಥವ್ರು ಇದಾರ. ಅಂಥವ್ರನ್ನೆಲ್ಲರನ್ನು ಏನು ಮಾಡ್ತಾ ಇದಾರ? ಕೆಲವೊಂದಿಷ್ಟು ಅವಕಾಶವಾದಿಗಳು, ಇನ್ನು ಕೆಲವೊಂದಿಷ್ಟು ಜನ ಆಶಾವಾದಿಗಳು ಬೆಳೆಸ್ಲಿಕ್ಕೆ ನೋಡ್ಲಿಕ್ಕತ್ತಾರ. ಇನ್ನು ಕೆಲವೊಂದಿಷ್ಟು ಮಂದಿ ತಮ್ಮ ಸ್ವಾರ್ಥಕ್ಕಾಗಿ ದೇಶದ ಒಂದು ಹಿರಿಮೆಯನ್ನ, ಗರಿಮೆಯನ್ನ, ಘನತೆಯನ್ನ ಜರಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರ. ನಿಜವಾಗ್ಲೂ ನಾಚಿಕೆ ಆಗಬೇಕಂತವ್ರಿಗೆ. ಭಾರತದಲ್ಲಿ ಹುಟ್ಟಿರ್ತಕ್ಕಂಥವ್ರು ಭಾರತದ ವಿರುದ್ಧವಾಗಿ ಬಂದಿರತಕ್ಕಂಥ ಜನರನ್ನು ಎದುರಿಸ್ಲಿಕ್ಕೆ ಆಗದೇನೆ ನರಸತ್ತ ನಾಮರ್ದರಂತೆ ಕುಳಿತುಕೊಳ್ಳೋದ್ರ ಜೊತೆಗೆ ತಾಯ್ಗಂಡ್ರ ರೀತಿ ವಹಿಸ್ತಾ ಇರ್ತಾರ. ಇಂಥವ್ರಿಗೆ ಎಷ್ಟು ಉಗಿದ್ರು ಕೂಡ ಕಡಿಮೆ ಆಗಿ ಒಂದಿಷ್ಟಾದ್ರೂ ನಾಚಿಕೆ ಅಂತಕ್ಕಂಥದ್ದು ಬೇಡ. ವೀಕ್ಷಕರೇ, ನಾವು ಇದನ್ನ ಹೇಳ್ತಕ್ಕಂಥದ್ದು ಯಾಕಪ್ಪ ನಿಜವಾಗ್ಲೂ ಇದನ್ನ ನೀವು ಸೀರಿಯಸ್ ಆಗಿ ತಗೊಳ್ಳೇಬೇಕಾಗಿರ್ತಕ್ಕಂಥದ್ದು. ನಾಳಿನ ನಮ್ಮ ದೇಶಕ್ಕೆ ಇವ್ರು ಇನ್ನೇನೇನೇನು ಕಂಟಕಗಳನ್ನ ತಂದಿರ್ತಾರೋ ಹೇಳಕ್ ಬರಲ್ಲ. ಯಾಕಪ್ಪ ಇವತ್ತಿನ ದಿನ ಘಂಟಾಘೋಷವಾಗಿ ಹಾಡಾಗಲೇ ಎಲ್ಲರ ಮುಂದೆ, ಅದು ಕ್ಯಾಮ್ರಾ ಮುಂದೆ ಕೂಗ್ತಾ ಇದಾರಂದ್ರ ಅವ್ರಿಗೆ ಎಷ್ಟರ ಮಟ್ಟಿಗೆ ಧೈರ್ಯ ಇರಬೇಕು, ಅವ್ರಿಗೆ ಎಷ್ಟರ ಮಟ್ಟಿಗೆ ಸ್ವಾತಂತ್ರ್ಯ ಸಿಕ್ಕಿರ್ಬೇಕು. ಒಂದ್ ಕಡೆ ಪಾಕಿಸ್ತಾನದಲ್ಲಿ ಅಲ್ಲಿ ಒಬ್ಬ ಜನಪ್ರತಿನಿಧಿ ಹೇಳ್ತಾನ, ಏನ್ ಹೇಳ್ತಾ ಇದ್ದಾನ? ಭಾರತ ದೇಶ ವಿಶ್ವ ಮಟ್ಟದಲ್ಲಿ ಖ್ಯಾತಿಯನ್ನ, ಜನಪ್ರಿಯತೆಯನ್ನ ಹೆಚ್ಚಿಸ್ತಾ ಇದೆ, ಮೇಲಾಗಿ ರಾಜತಾಂತ್ರಿಕ ಗೆಲುವುಗಳನ್ನು ಪಡಿತದ, ವಿಶ್ವಮಾನ್ಯ ಅಗ್ರಗಣ್ಯ ರಾಷ್ಟ್ರ ಆಗ್ಲಿಕ್ಕತ್ತದಂತ ಹೇಳ್ಬಿಟ್ಟು ಪಾಕಿಸ್ತಾನದಲ್ಲಿರ್ತಕ್ಕಂತಹ ಒಬ್ಬ ಜನಪ್ರತಿನಿಧಿ, ಅವರ ಜನಪ್ರತಿನಿಧಿ ಹೇಳ್ತಾ ಇದ್ದಾನ. ನಮ್ಮ ಪಾಕಿಸ್ತಾನ ಭಿಕ್ಷೆ ಬೇಡಲಿಕ್ಕೆ ಬಂದಿರತಕ್ಕಂಥದ್ದು ಈ ರೀತಿ ಅಲ್ಲಿ ಆತ ಹೇಳ್ತಾ ಇದ್ರು. ಭಾರತದಲ್ಲಿರ್ತಕ್ಕಂಥವ್ರು ಹೇಳ್ತಾ ಇದಾರ Pakistan Zindabad ಅಂತ. ಹಂಗ ಹೇಳ್ತಕ್ಕಂಥ ನಾಲಾಯಕ್ ನನ್ನ ಮಕ್ಕಳೇ, ನಾಮರ್ಥ ನನ್ನ ಮಕ್ಕಳೇ, ಹೋಗ್ಬಿಟ್ಟು ಅಲ್ಲಿ ಪಾಕಿಸ್ತಾನದಲ್ಲೇ ಸಾಯಿರಲ್ಲ, ಇಲ್ಲಿ ಯಾಕದಿರಿ? ಯಾಕಂದ್ರೆ ನಿಮ್ಗೆ ಪಾಕಿಸ್ತಾನದಲ್ಲಿ ಎಲ್ಲ ಸಿಗುತ್ತಲ್ಲ, ಊಟ, ನಿದ್ದೆ ಮಾಡ್ಲಿಕ್ಕೆ ವಸತಿ, ಕುಡಿಲಿಕ್ಕೆ ನೀರು ಎಲ್ಲ ಸಿಗುತ್ತೆ, ಅಲ್ಲೇ ಹೋಗ್ರಿ, ಇಲ್ಲಿ ಯಾಕದಿರಿ ಹಂಗಾದ್ರ?
ಭಾರತದಲ್ಲಿರ್ತಕ್ಕಂಥ ನೀವು ಮಾಡ್ತಕ್ಕಂಥ ಹಲಕಡಗಿರಿಯಿಂದ ಎಷ್ಟೋ ಜನ ಭಾರತದ ಪ್ರೀತಿಯನ್ನ, ಪ್ರೇಮವನ್ನ, ಒಲವನ್ನು ಹೊಂದಿರತಕ್ಕಂಥವ್ರು ತಲೆ ತಗ್ಗಿಸ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂದದ. ಇದು ಕೇವಲ ನಾ ಯಾವುದೋ ಒಂದು ಜಾತಿ ಧರ್ಮಕ್ಕೆ ಹೇಳ್ತಾ ಇಲ್ಲ. ಕೆಲವರು ಮಾಡ್ತಕ್ಕಂಥ ತಪ್ಪುಗಳಿಂದ ಇನ್ನು ಕೆಲವೊಂದಿಷ್ಟು ಒಳ್ಳೆಯ ಮನಸ್ಥಿತಿಯನ್ನು ಹೊಂದಿರತಕ್ಕಂಥವ್ರು, ಒಳ್ಳೆಯ ರೀತಿಯಲ್ಲಿ ನಡೀತಕ್ಕಂಥವ್ರು ತಲೆ ತಗ್ಗಿಸ್ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಅದ. ವೀಕ್ಷಕರೇ, ಆ ವಿಡಿಯೋ ನಿಮ್ಗೆ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಕ್ಕಂಥ ಕೆಲಸ ಮಾಡ್ತೀನಿ ನೋಡಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಒಂದು ಸುದ್ದಿಯನ್ನ, ಇಂಥ ಸುದ್ದಿಗಳನ್ನು ಆಗಾಗ ನಿಮ್ ಗಮನಕ್ಕೆ ತರ್ತಾ ಇದ್ದೀವಿ. ಅಲ್ಲಿವರೆಗೂ ಕೂಡ ನೀವು ಎಚ್ಚೆತ್ಕೊಂಡ್ಬಿಟ್ಟು ದೇಶದ ಪ್ರಬುದ್ಧ ಪ್ರಜ್ಞಾವಂತ ಏನು ಮತದಾರರಿದ್ರಲ್ಲ, ಸಾರ್ವತ್ರಿಕವಾಗಿ ನಡೀತಕ್ಕಂಥ ಚುನಾವಣೆಯಲ್ಲಿ ಇಂತಹ ಘೋಷಣೆಗಳನ್ನು ಕೂಗ್ತಾ ಇದ್ರು ಕೂಡ ಎದುರಿಸ್ಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ನಾಯಕರನ್ನು ಸೋಲಿಸ್ಬೇಕು. ಇಂಥವ್ರು ನಮ್ಮ ದೇಶವನ್ನು ಕಟ್ಟಲಿಕ್ಕೆ ವಿಫಲರಾಗ್ತಕ್ಕಂಥವ್ರು. ಯಾಕಪ್ಪ ಅಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಯನ್ನು ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥವ್ರು ಏನ್ರಿ ದೇಶ ಕಟ್ತಾರ ಅವರು? ಅಂಥವ್ರನ್ನ ಸೋಲಿಸ್ರಿ, ಅಂಥವ್ರಿಗೆ ಪಾಠ ಕಲಿಸ್ರಿ. ಮುಂದಿನ ದಿನಮಾನದಲ್ಲಿ ಭಾರತ ದೇಶ ಅಂದ್ರೆ ಕೈ ಎತ್ತಿ ನಮಸ್ಕಾರ ಮಾಡಬೇಕು. ಆ ರೀತಿ ಆಗ್ಬೇಕಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಪ್ರಬಲ ಶಕ್ತಿ, ಪ್ರಬಲ ಅಸ್ತ್ರ ಏನಾದ್ರೂ ಇದ್ರೆ ಅದು ಮತದಾನ. ಆ ಒಂದು ನಿಮ್ಮ ಮತದಾನ ದೇಶದ ಚಿತ್ರವನ್ನು ಬದಲಾಯಿಸ್ತದ. ಯಾಕಪ್ಪ ಅಂದ್ರೆ ಇವತ್ತು ನಾವು ನೋಡ್ಬೋದು, ಸಾರ್ವತ್ರಿಕವಾಗಿ ನಡೀತಕ್ಕಂಥ ಈ ಮತದಾನ ಯಾವುದೇ ರೀತಿಯಲ್ಲಿ ಕೂಡ ಆಶಾ ಆಮಿಷಗಳಿಗೆ, ಅಂದ್ರೆ ಹಣ, ಹೆಂಡ, ಖಂಡಗಳಿಗೆ ಬಲಿಯಾಗದೇನೆ, ದುರಾಶೆ ಪರವಶರಾಗದೇನೆ, ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ದೇಶ ಕಟ್ಟತಕ್ಕಂಥ ರೀತಿಯಲ್ಲಿ ಆಗಿರಬೇಕು. ಇದು ನಮ್ಮ ಅಭಿಲಾಷೆ. ಯಾಕಂದ್ರೆ ಈಗ ಎಷ್ಟೋ ವಿದೇಶಗಳು ಭಾರತದ ಮೇಲೆ ಕಣ್ಣು ಹಾಕಿದವು. ನಮ್ಮ ಭಾರತೀಯ ಸಂಸ್ಕೃತಿ ಸಂಪ್ರದಾಯವನ್ನ ಮಟ್ಟ ಹಾಕ್ಬೇಕಂತ ಬಿಟ್ಟು ನಿಂತಿದಾವು. ಇವತ್ತಿಗೂ ಆಗಿಲ್ಲ. ಈ ಹಿಂದೆ ಎಷ್ಟೋ ಆಕ್ರಮಣಗಳು ನಡೆದ್ರು ಕೂಡ ನಮ್ಮ ಭಾರತದ ಸಂಪ್ರದಾಯವನ್ನು, ಸಂಸ್ಕೃತಿಯನ್ನು ಮಟ್ಟ ಹಾಕ್ಲಿಕ್ಕಾಗಿಲ್ಲ. ಆದ್ರೆ ಇವತ್ತಿಗೂ ಅವ್ರು ಬಿಟ್ಟಿಲ್ಲ. ಯಾಕಂದ್ರೆ ನಮ್ಮ ಭಾರತದ ಮೂಲ ಸಂಪ್ರದಾಯ ಸಂಸ್ಕೃತಿಯನ್ನು ಹೊಡೆದು ಹೋಗಿದ್ರೆ ಭಾರತವನ್ನು ತಮ್ಮ ಕೈವಶ ಮಾಡ್ಕೋಬೇಕು ಅಂತಕ್ಕಂಥ ಒಂದು ಮನಸ್ಥಿತಿ ಎಷ್ಟೋ ವಿದೇಶಗಳಲ್ಲಿ ಇರೋದ್ರಿಂದ ಅದಕ್ಕಾಗಿ ಎಷ್ಟೋ NGOಗಳಿಗೆ ಇಲ್ಲಿ ಹಣ ಹರಿದು ಬರ್ತಾ ಇದೆ. ಇದರಿಂದ ನೀವೆಲ್ಲ ಎಚ್ಚೆತ್ಕೊಂಡು ನಮ್ಮ ಭಾರತ ದೇಶ ಸುಭದ್ರವಾಗಿ ಸಾರ್ವಭೌಮವಾಗಿ ಮುನ್ನಡಿಬೇಕಪ್ಪ ಅಂದ್ರೆ ಆ ಒಂದು ಶಕ್ತಿ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ನಾಯಕನನ್ನು ಆರಿಸ್ತಕ್ಕಂಥ ಕೆಲಸ ನಿಮ್ಮದು. ಈ ಒಂದು ದೇಶ ಸೇವೆಯನ್ನ, ಮತದಾನ ಅಂತಕ್ಕಂಥದ್ದು ದೇಶ ಸೇವೆ, ಈ ಒಂದು ದೇಶ ಸೇವೆಯನ್ನ ನೀವು ಪ್ರಾಮಾಣಿಕವಾಗಿ ಮಾಡ್ರಿ. ಕಡ್ಡಾಯವಾಗಿ ಮತದಾನ ಮಾಡುವ ಮೂಲಕ ಎಷ್ಟೋ ಭ್ರಷ್ಟರಿಗೆ ದುಷ್ಟರಿಗೆ ಪಾಠ ಕಲಿಸ್ರಿ, ದೇಶ ಸೇವಕರನ್ನು ಎತ್ತಿ ಹಿಡೀರಿ ಅಂತ ಹೇಳ್ತಾ ನನ್ನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.